ಬಿಹಾರದಲ್ಲಿ ವಿಧಾನಸಭಾ ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ಮಹಿಳಾ ಮತಗಳ ಮೇಲೆ ಕಣ್ಣಿಟ್ಟಿರುವಂತಹ ಪ್ರಧಾನಿ ಮೋದಿ ಹೊಸ ಯೋಜನೆಯೊಂದನ್ನ ಘೋಷಣೆ ಮಾಡಿದ್ದು ಬಂಪರ್ ನೀಡಿದ್ದಾರೆ. ಮಾತ್ರವಲ್ಲ, ಬಿಹಾರದ ಮಹಿಳೆಯರಿಗೆ ಇನ್ಮುಂದೆ ಇಬ್ಬರು ಅಣ್ಣಂದಿರು ಅನ್ನೋ ಮೂಲಕ ಭಾವನಾತ್ಮಕ ಅಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ. ಬಿಹಾರದ ಮಹಿಳಾ ಮತ ಬ್ಯಾಂಕ್ ಮೇಲೆ ಮೋದಿ ಕಣ್ಣು. ಎಪ್ಪತ್ತೈದು ಲಕ್ಷ ಮಹಿಳೆಯರ ಖಾತೆಗೆ ಹತ್ತು ಸಾವಿರ ಹಣ ಜಮೆ. ಬಿಹಾರ ಚುನಾವಣಾ ರಣಕಣ ದಿನದಿಂದ ದಿನಕ್ಕೆ ಕಾವೇರ್ತಾ ಇದೆ. ಆಡಳಿತ ಎನ್ಡಿಎ ಸರ್ಕಾರದ ವಿರುದ್ಧ ರಾಹುಲ್, tejaswi yadav ಸಮರ ಸಾರಿದ್ದು, ಮತಗಳವು ನಿರುದ್ಯೋಗದ ಅಸ್ತ್ರಗಳನ್ನ ಪ್ರಯೋಗ ಮಾಡಿದ್ದಾರೆ. ವಿಪಕ್ಷಗಳ ಮಹಾಗಠಬಂಧನ್ ಭೇದಿಸಲು ಮೋದಿ, Nithish kumar ಜೋಡಿಯು ಡಿಬಿಟಿ ಪ್ರತ್ಯಾಸ್ತ್ರವನ್ನ ಹೂಡಿದೆ. ಹೌದು, ಇಂದು ಪಾಟ್ನಾದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆಗೆ ಚಾಲನೆ ಕೊಟ್ಟಿದ್ದು, ರಾಜ್ಯದ ಎಪ್ಪತ್ತೈದು ಲಕ್ಷ ಮಹಿಳೆಯರ ಖಾತೆಗೆ ತಲಾ ಹತ್ತು ಸಾವಿರ ಹಣ ಜಮೆ ಮಾಡಿದ್ದಾರೆ. ಸುಮಾರು ಏಳು ಸಾವಿರದ ಐನೂರು ಕೋಟಿ ವೆಚ್ಚದ ಯೋಜನೆ ಇದಾಗಿದ್ದು, ಸ್ವಯಂ ಉದ್ಯೋಗದ ಮೂಲಕ ಮಹಿಳೆಯರ ಸಬಲೀಕರಣದ ಉದ್ದೇಶ ಹೊಂದಿರುವುದಾಗಿ ಬಿಹಾರದ ಎನ್ಡಿಎ ಸರ್ಕಾರ ಹೇಳಿದೆ.
इन दस हजार रुपयों का सही उपयोग करती हैं, कोई न कोई रोजगार पैदा करती हैं, खुद अपने पैरों पर खड़े रहने के लिए कोई काम शुरू करती हैं, और अगर वो अच्छा लगेगा और अच्छा चलने पर दो लाख रुपए तक की वित्तीय सहायता और दी जा सकती है। सोचिए, ये आपके लिए कितना बड़ा काम हुआ है।
ಬಿಹಾರದ ಮಹಿಳೆಯರಿಗೆ ಇನ್ಮುಂದೆ ಇಬ್ಬರು ಅಣ್ಣಂದಿರು. ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆಯನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಉದ್ಘಾಟಿಸಿ ನಂತರ ಮಾತನಾಡಿದ ಮೋದಿ, ಆರ್ಜೆಡಿ ಆಳ್ವಿಕೆಯಲ್ಲಿ ಬಿಹಾರದ ಮಹಿಳೆಯರು ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿದ್ರು. ಅವರ ಸ್ಥಿತಿ ಶೋಚನೀಯವಾಗಿತ್ತು. ಆದರೆ Nithish kumar ಆಳ್ವಿಕೆಯಲ್ಲಿ ಮಹಿಳೆಯರು ಸುರಕ್ಷಿತವಾಗಿದ್ದಾರೆ ಅಂತ ಹೇಳಿದ್ರು. ಮಾತ್ರವಲ್ಲ, ಬಿಹಾರದ ಮಹಿಳೆಯರಿಗೆ ಈಗ ಇಬ್ಬರು ಸಹೋದರರು ಇದ್ದೇವೆ. ನಿತೀಶ್ ಮತ್ತು ನಾನು ನಿಮ್ಮ ಶ್ರೇಯೋಭಿವೃದ್ಧಿಗಾಗಿ ಅವಿಶ್ರಾಂತವಾಗಿ ಶ್ರಮಿಸುತ್ತೇವೆ ಅಂತ ಹೇಳಿದ್ರು.
ये मेरे शब्द लिख के रखिए माताएं बहनें, अब बिहार को फिर कभी उस अंधेरे में नहीं जाने देंगे। अपने बच्चों को बर्बाद होने से बचाने का यही रास्ता है।
ಮಹಿಳೆಯರ ಖಾತೆಗೆ ಹತ್ತು ಸಾವಿರ ಹಣ ಜಮೆ ಮಾಡಿದ್ದನ್ನ ಪೊಲಿಟಿಕಲ್ ಗಿಮಿಕ್ ಎಂದಿರುವಂತಹ ಪ್ರಿಯಾಂಕಾ ಗಾಂಧಿ ಮೋದಿಗೆ ಈಗ ಬಿಹಾರ ನೆನಪಾಯ್ತಾ ಅಂತ ಟಕ್ಕರ್ ಕೊಟ್ಟಿದ್ದಾರೆ.
ये पहले क्यों नहीं किया? और ये दस हजार रुपए है क्या? अभी दे रहे हैं तो क्या हर महीने देंगे? किस किस को देंगे? कुछ कहा है इन्होंने कि ऐसे ही कि चलो चुनाव आ रहा है, थोड़ा सा हम स्कीम बना देते हैं, थोड़े से पैसे दे देते हैं, महिलाओं का वोट मिल जाएगा। महिलाएं जो है ना, समझदार हैं, जिम्मेदार हैं।
ಪ್ರಿಯಾಂಕಾ ಬಳಿಕ ಆರ್ಜೆಡಿ ನಾಯಕ tejaswi yadav ಸಹ ಮೋದಿ ವಿರುದ್ಧ ಕಿಡಿಕಾರಿದ್ದು, ಬಿಹಾರದ ಜನರು ಮೂರ್ಖರಲ್ಲ ಅಂತ ಕಿಡಿಕಾರಿದ್ರು.
तो ये बिहार की जनता को बेवकूफ़ ना समझे नरेंद्र मोदी जी। इन्होंने एक पैसा केंद्र का इसमें नहीं दिया है और दबाव में मुख्यमंत्री और एनडीए सरकार को नकल करके माई बहन मान योजना का उस दबाव में एक ट्रांजैक्शन तो कर देंगे, दो कर देंगे, चुनाव तक जितना हो सकता है पहले कर देंगे, लेकिन चुनाव के बाद ये जो दे रहे हैं दस हजार रुपये, ये उधार रूप है, ये वसूलने का काम करेंगे।
ಬಿಹಾರ ಚುನಾವಣೆಯಲ್ಲೂ ಮಹಿಳಾ ಮತಗಳೇ ನಿರ್ಣಾಯಕ ಪಾತ್ರ ವಹಿಸಲಿದ್ದು, Nithish kumar ನೇತೃತ್ವದ ಎನ್ಡಿಎ ಸರ್ಕಾರ ಡಿಬಿಟಿ ಮೂಲಕ ಮತಗಳನ್ನು ಸೆಳೆಯೋ ಕೆಲಸ ಮಾಡ್ತಾ ಇದ್ರೆ, ಮೋದಿ ನಾನು ನಿಮ್ಮ ಅಣ್ಣನಿದ್ದಂತೆ ಅನ್ನೋ ಮೂಲಕ ಭಾವನಾತ್ಮಕ ಅಸ್ತ್ರವನ್ನ ಹೂಡಿದ್ದಾರೆ. News desk, Republic Kannada. ಬಿಹಾರದಲ್ಲಿ ವಿಧಾನಸಭಾ ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ಮಹಿಳಾ ಮತಗಳ ಮೇಲೆ ಕಣ್ಣಿಟ್ಟಿರುವಂತಹ ಪ್ರಧಾನಿ ಮೋದಿ ಹೊಸ ಯೋಜನೆಯೊಂದನ್ನ ಘೋಷಣೆ ಮಾಡಿದ್ದು ಬಂಪರ್ ನೀಡಿದ್ದಾರೆ. ಮಾತ್ರವಲ್ಲ, ಬಿಹಾರದ ಮಹಿಳೆಯರಿಗೆ ಇನ್ಮುಂದೆ ಇಬ್ಬರು ಅಣ್ಣಂದಿರು ಅನ್ನೋ ಮೂಲಕ ಭಾವನಾತ್ಮಕ ಅಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ. ಬಿಹಾರದ ಮಹಿಳಾ ಮತ ಬ್ಯಾಂಕ್ ಮೇಲೆ ಮೋದಿ ಕಣ್ಣು. ಎಪ್ಪತ್ತೈದು ಲಕ್ಷ ಮಹಿಳೆಯರ ಖಾತೆಗೆ ಹತ್ತು ಸಾವಿರ ಹಣ ಜಮೆ. ಬಿಹಾರ ಚುನಾವಣಾ ರಣಕಣ ದಿನದಿಂದ ದಿನಕ್ಕೆ ಕಾವೇರ್ತಾ ಇದೆ. ಆಡಳಿತ ಎನ್ಡಿಎ ಸರ್ಕಾರದ ವಿರುದ್ಧ ರಾಹುಲ್, tejaswi yadav ಸಮರ ಸಾರಿದ್ದು, ಮತಗಳವು ನಿರುದ್ಯೋಗದ ಅಸ್ತ್ರಗಳನ್ನ ಪ್ರಯೋಗ ಮಾಡಿದ್ದಾರೆ. ವಿಪಕ್ಷಗಳ ಮಹಾಗಠಬಂಧನ್ ಭೇದಿಸಲು ಮೋದಿ, Nithish kumar ಜೋಡಿಯು ಡಿಬಿಟಿ ಪ್ರತ್ಯಾಸ್ತ್ರವನ್ನ ಹೂಡಿದೆ.
ಹೌದು, ಇಂದು ಪಾಟ್ನಾದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆಗೆ ಚಾಲನೆ ಕೊಟ್ಟಿದ್ದು, ರಾಜ್ಯದ ಎಪ್ಪತ್ತೈದು ಲಕ್ಷ ಮಹಿಳೆಯರ ಖಾತೆಗೆ ತಲಾ ಹತ್ತು ಸಾವಿರ ಹಣ ಜಮೆ ಮಾಡಿದ್ದಾರೆ. ಸುಮಾರು ಏಳು ಸಾವಿರದ ಐನೂರು ಕೋಟಿ ವೆಚ್ಚದ ಯೋಜನೆ ಇದಾಗಿದ್ದು, ಸ್ವಯಂ ಉದ್ಯೋಗದ ಮೂಲಕ ಮಹಿಳೆಯರ ಸಬಲೀಕರಣದ ಉದ್ದೇಶ ಹೊಂದಿರುವುದಾಗಿ ಬಿಹಾರದ ಎನ್ಡಿಎ ಸರ್ಕಾರ ಹೇಳಿದೆ.
इन दस हजार रुपयों का सही उपयोग करती हैं, कोई न कोई रोजगार पैदा करती हैं, खुद अपने पैरों पर खड़े रहने के लिए कोई काम शुरू करती हैं, और अगर वो अच्छा लगेगा और अच्छा चलने पर दो लाख रुपए तक की वित्तीय सहायता और दी जा सकती है। सोचिए, ये आपके लिए कितना बड़ा काम हुआ है।
ಬಿಹಾರದ ಮಹಿಳೆಯರಿಗೆ ಇನ್ಮುಂದೆ ಇಬ್ಬರು ಅಣ್ಣಂದಿರು. ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆಯನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಉದ್ಘಾಟಿಸಿ ನಂತರ ಮಾತನಾಡಿದ ಮೋದಿ, ಆರ್ಜೆಡಿ ಆಳ್ವಿಕೆಯಲ್ಲಿ ಬಿಹಾರದ ಮಹಿಳೆಯರು ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿದ್ರು. ಅವರ ಸ್ಥಿತಿ ಶೋಚನೀಯವಾಗಿತ್ತು. ಆದರೆ Nithish kumar ಆಳ್ವಿಕೆಯಲ್ಲಿ ಮಹಿಳೆಯರು ಸುರಕ್ಷಿತವಾಗಿದ್ದಾರೆ ಅಂತ ಹೇಳಿದ್ರು. ಮಾತ್ರವಲ್ಲ, ಬಿಹಾರದ ಮಹಿಳೆಯರಿಗೆ ಈಗ ಇಬ್ಬರು ಸಹೋದರರು ಇದ್ದೇವೆ, ನಿತೀಶ್ ಮತ್ತು ನಾನು ನಿಮ್ಮ ಶ್ರೇಯೋಭಿವೃದ್ಧಿಗಾಗಿ ಅವಿಶ್ರಾಂತವಾಗಿ ಶ್ರಮಿಸುತ್ತೇವೆ ಅಂತ ಹೇಳಿದ್ರು.
ये मेरे शब्द लिख के रखिए माताएं बहनें, अब बिहार को फिर कभी उस अंधेरे में नहीं जाने देंगे। अपने बच्चों को बर्बाद होने से बचाने का यही रास्ता है।
ಮಹಿಳೆಯರ ಖಾತೆಗೆ ಹತ್ತು ಸಾವಿರ ಹಣ ಜಮೆ ಮಾಡಿದ್ದನ್ನ ಪೊಲಿಟಿಕಲ್ ಗಿಮಿಕ್ ಎಂದಿರುವಂತಹ ಪ್ರಿಯಾಂಕಾ ಗಾಂಧಿ ಮೋದಿಗೆ ಈಗ ಬಿಹಾರ ನೆನಪಾಯ್ತಾ ಅಂತ ಟಕ್ಕರ್ ಕೊಟ್ಟಿದ್ದಾರೆ.
ये पहले क्यों नहीं किया? और ये दस हजार रुपए है क्या? अभी दे रहे हैं तो क्या हर महीने देंगे? किस किस को देंगे? कुछ कहा है इन्होंने कि ऐसे ही कि चलो चुनाव आ रहा है, थोड़ा सा हम स्कीम बना देते हैं, थोड़े से पैसे दे देते हैं, महिलाओं का वोट मिल जाएगा। महिलाएं जो है ना, समझदार हैं, जिम्मेदार हैं।
ಪ್ರಿಯಾಂಕಾ ಬಳಿಕ ಆರ್ಜೆಡಿ ನಾಯಕ tejaswi yadav ಸಹ ಮೋದಿ ವಿರುದ್ಧ ಕಿಡಿಕಾರಿದ್ದು, ಬಿಹಾರದ ಜನರು ಮೂರ್ಖರಲ್ಲ ಅಂತ ಕಿಡಿಕಾರಿದ್ರು.
तो ये बिहार की जनता को बेवकूफ़ ना समझे नरेंद्र मोदी जी। इन्होंने एक पैसा केंद्र का इसमें नहीं दिया है और दबाव में मुख्यमंत्री और एनडीए सरकार को नकल करके माई बहन मान योजना का उस दबाव में एक ट्रांजैक्शन तो कर देंगे, दो कर देंगे, चुनाव तक जितना हो सकता है पहले कर देंगे, लेकिन चुनाव के बाद ये जो दे रहे हैं दस हजार रुपये, ये उधार रूप है, ये वसूलने का काम करेंगे।
ಬಿಹಾರ ಚುನಾವಣೆಯಲ್ಲೂ ಮಹಿಳಾ ಮತಗಳೇ ನಿರ್ಣಾಯಕ ಪಾತ್ರ ವಹಿಸಲಿದ್ದು, Nithish kumar ನೇತೃತ್ವದ ಎನ್ಡಿಎ ಸರ್ಕಾರ ಡಿಬಿಟಿ ಮೂಲಕ ಮತಗಳನ್ನು ಸೆಳೆಯೋ ಕೆಲಸ ಮಾಡ್ತಾ ಇದ್ರೆ, ಮೋದಿ ನಾನು ನಿಮ್ಮ ಅಣ್ಣನಿದ್ದಂತೆ ಅನ್ನೋ ಮೂಲಕ ಭಾವನಾತ್ಮಕ ಅಸ್ತ್ರವನ್ನ ಹೂಡಿದ್ದಾರೆ. News desk, Republic Kannada.